ನಮಸ್ಕಾರ ಫ್ರೆಂಡ್ಸ್, rakshusirimane ಚಾನಲ್ಗೆ ನಿಮಗೆಲ್ರಿಗೂ ಪ್ರೀತಿಯ ಸ್ವಾಗತ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಸನ ಜಿಲ್ಲೆ ಶಿಲ್ಪಕಲೆಗಳ ತವರೂರು ಅಂತಲೇ ಹೆಸರು ಮಾಡಿದೆ. ಈ ಹಾಸನ ಜಿಲ್ಲೆಯಲ್ಲಿರುವ ಅದ್ಭುತವಾದ ಒಂದು ಟೂರಿಸ್ಟ್ ಪ್ಲೇಸ್ಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಈ ಜಾಗದ ವಿಶೇಷತೆ ಏನು, ಇದರ ಇತಿಹಾಸ ಏನು, ಮತ್ತು ಅಲ್ಲಿಗೆ ಹೇಗೆ ನಾವು ರೀಚ್ ಆಗಬೇಕು ಎಲ್ಲವನ್ನೂ ಕೂಡ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ. ಹಾಗೆ ಫ್ರೆಂಡ್ಸ್, ನೀವು ಇನ್ನೂ ನನ್ನ ಚಾನಲ್ನ Subscribe ಮಾಡದೆ ನೋಡ್ತೀರಿ, ಪ್ಲೀಸ್ ಚಾನಲ್ನ Subscribe ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ತಡ ಮಾಡೋದು ಬೇಡ ಫ್ರೆಂಡ್ಸ್, ಬನ್ನಿ ಈ ವಿಡಿಯೋನ ಕಂಟಿನ್ಯೂ ಮಾಡೋಣ. ಇವತ್ತು ನಾವು ನೋಡೋಣ Pushpagiri Betta. ಇದು ಹಾಸನ ಜಿಲ್ಲೆ ಹಳೇಬೀಡು ಹತ್ರ ಬರುತ್ತೆ. ಹಳೇಬೀಡಿಂದ ಸರಿಸುಮಾರು 3.5ರಿಂದ 4 ಕಿಲೋಮೀಟರ್ ಆಗುತ್ತೆ. ಈ ಜಾಗ ತುಂಬ ಅದ್ಭುತವಾಗಿದೆ ಫ್ರೆಂಡ್ಸ್. ನಾನಿಲ್ಲಿ ಅಬ್ಸರ್ವ್ ಮಾಡ್ದಂಗೆ ಇಲ್ಲಿ ತುಂಬ ಜನ ಟೂರಿಸ್ಟ್ಗಳನ್ನ ನಾವು ನೋಡಲಿಲ್ಲ. ನನಗನ್ಸೋ ಪ್ರಕಾರ ಹೊರಗಡೆ ಜನಗಳಿಗೆ ಇದ್ರ ಪರಿಚಯ ತುಂಬ ಕಡಿಮೆ ಇದೆ ಅಂತ ಅನಿಸ್ತಾ ಇದೆ. ನೀವೇನಾದರೂ ಬೆಂಗಳೂರಿಂದ ಅಥವಾ ಬೇರೆ ಕಡೆಯಿಂದ ಹಾಸನ, ಧರ್ಮಸ್ಥಳ, ಚಿಕ್ಕಮಗಳೂರು ಈ ಕಡೆ ಏನಾದರೂ ನೀವು ಟ್ರಿಪ್ ಪ್ಲ್ಯಾನ್ ಮಾಡಿದ್ರೆ ಈ ಜಾಗಕ್ಕೆ ಖಂಡಿತವಾಗ್ಲೂ ನೀವು ಬಂದು ಹೋಗ್ಬೋದು. ತುಂಬ ಅದ್ಭುತವಾಗಿದೆ. ನೀವೇನಾದರೂ ಬೇಲೂರು ಹಳೇಬೀಡಿಗೆ ವಿಸಿಟ್ ಮಾಡಿದರೆ ಮಿಸ್ ಮಾಡದೆ ಈ ಪ್ಲೇಸ್ಗೆ ಹೋಗಿ. ಹಳೇಬೀಡಿಂದ ಸುಮಾರು 3.5 ಕಿಲೋಮೀಟರ್ಸ್ ಅಷ್ಟೇ ದೂರ ಇರೋದು. ಓನ್ ವೆಹಿಕಲ್ ಇದ್ದರೆ ದೇವಸ್ಥಾನದ ಹತ್ರ ವೆಹಿಕಲ್ಸ್ನ ಪಾರ್ಕ್ ಮಾಡ್ಬೋದು, ರೋಡ್ ವ್ಯವಸ್ಥೆ ಇದೆ. ಇನ್ನು ಬಸ್ಸಲ್ಲಿ ಬಂದಿರೋರಾದರೆ ಆಟೋದಲ್ಲಿ ಹೋಗ್ಬೋದು. ಬೆಟ್ಟದ ತುದಿಗೇ ಆಟೋಗಳು ಹೋಗುತ್ತೆ. ಹೋಗಿ ಕರ್ಕೊಂಡೋಗಿ ಕರ್ಕೊಂಡು ಬರಲಿಕ್ಕೆ ನಿಮಗೆ 20 ರೂಪಾಯಿ ತೊಗೊಳ್ತಾರೆ. ಒಂದು ಸೈಟು 20 ರುಪೀಸ್ ತೊಗೊಳ್ತಾರೆ. ಇಲ್ಲಿನ ಪ್ರಕೃತಿ ಸೌಂದರ್ಯ ಅಂತೂ ನೋಡಲಿಕ್ಕೆ ತುಂಬ ಅದ್ಭುತ. ಮನಸ್ಸಿಗೆ ಶಾಂತಿ ಬೇಕು ಅಂದವರು ಇಲ್ಲಿ ಬಂದು ಧ್ಯಾನ ಕೂಡ ಮಾಡ್ಬೋದು. ಇನ್ನು ನೀವೇನಾದರೂ ಮಳೆಗಾಲದಲ್ಲಿ ಇಲ್ಲಿ ಹೋಗ್ತೀನಿ ಅಂದರೆ ತುಂಬ ಕೇರ್ಫುಲ್ಲಾಗಿರಬೇಕು. ಗ್ರನೈಟ್ ಎಲ್ಲ ತುಂಬ ಸಾಫ್ಟಾಗಿರೋ ಗ್ರನೈಟ್ಸ್ ಹಾಕಿದ್ದಾರೆ. ಕಾಲು ಸ್ಲಿಪ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಮಕ್ಕಳು ಮತ್ತು ವಯಸ್ಸಾದವ್ರ ಜೊತೆ ಏನಾದರೂ ಹೋಗಿದ್ರೆ ಮಳೆಗಾಲದಲ್ಲಿ ತುಂಬ ಕೇರ್ಫುಲ್ಲಾಗಿರಿ. ಇನ್ನು ಈ ದೇವಸ್ಥಾನದ ಇತಿಹಾಸ ನೋಡೋದಾದರೆ, ಈ ದೇವಸ್ಥಾನಕ್ಕೆ ಸುಮಾರು 1000 ವರ್ಷಗಳ ಇತಿಹಾಸ ಇದೆ. ಇಲ್ಲಿ ಹೊಯ್ಸಳೇಶ್ವರ ಕಾಲದ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯ ಇದೆ. ಇದು ಇಲ್ಲಿ ತುಂಬ ಫೇಮಸ್ಸು. ಈ ಸ್ಥಳದಲ್ಲಿ ಮಠ ಇದೆ ಮತ್ತು ಅನೇಕ ಲಿಂಗಗಳನ್ನ ನಾವು ಇಲ್ಲಿ ನೋಡ್ಬೋದು. ಅದ್ರ ಜೊತೆಗೆ ಆದಿಯೋಗಿ ಶಿವನ ಮೂರ್ತಿ ಕೂಡ ಇಲ್ಲಿದೆ. ಹಾಸನ ಜಿಲ್ಲೆ ಈ ಹಳೇಬೀಡು ಇಂದು ನಿಶಬ್ದವಾದ ಊರು. ಆದರೆ ಒಂದಾನೊಂದು ಕಾಲದಲ್ಲಿ ಇದು ಚುರುಕಿನ ರಾಜಧಾನಿಯಾಗಿತ್ತು. ಹೊಯ್ಸಳರ ಸಾಮ್ರಾಜ್ಯದ ಅದ್ಭುತ ವೈಭವ ಇಲ್ಲಿ ಉಸಿರಾಡ್ತಾ ಇತ್ತು. ಆ ದಿನಗಳಲ್ಲಿ ಈ ನಾಡಿನಲ್ಲಿ ಪ್ರತಿ ಕಲ್ಲು ಕೂಡ ಮಾತಾಡ್ತಾ ಇತ್ತು ಮತ್ತು ಪ್ರತಿ ಶಿಲೆನೂ ಕೂಡ ಒಂದೊಂದು ಕಥೆನ ಹೇಳ್ತಾ ಇತ್ತು. ಅಂತಹ ಕತೆಗಳ ಮಧ್ಯೆ ನಿರ್ಮಿತವಾದ ದೇವಾಲಯವೇ ಈ ಮಲ್ಲಿಕಾರ್ಜುನ ದೇವಾಲಯ. ಇಲ್ಲಿಯ ರಾಜನು ಶಿವನ ಭಕ್ತಿಯಲ್ಲಿ ಮುಳುಗಿ ರಾಜಧಾನಿಯ ಹೃದಯ ಭಾಗದಲ್ಲಿ ಒಂದು ಅದ್ಭುತವಾದ ದೇವಸ್ಥಾನನ ಕಟ್ಟಬೇಕು ಅಂತ ಸಂಕಲ್ಪ ಮಾಡಿದ್ರಂತೆ. ಅದ್ರ ಫಲವಾಗಿ ಹೊಯ್ಸಳ ರಾಜ ವೀರಬಲ್ಲಾಳ ದ್ವಿತೀಯ ಈ ದೇವಸ್ಥಾನನ ನಿರ್ಮಾಣ ಮಾಡಿದ್ರು ಅಂತ ಹೇಳಲಾಗುತ್ತೆ. ಶಿಲ್ಪಿಗಳ ಹತ್ತಾರು ವರ್ಷದ ಕಠಿಣ ಶ್ರಮದ ಫಲವಾಗಿ ತಾರಾಕಾರದ ತಳಹದಿಯ ಮೇಲೆ ಅದ್ಭುತವಾದ ಈ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ನಿರ್ಮಾಣ ಆಯಿತು. ಹಿಂದಿನ ಒಂದು ನಂಬಿಕೆ ಪ್ರಕಾರ ಗೋಡೆ ಮೇಲೆ ಇರುವಂಥ ಶಿಲ್ಪಗಳು ಕೂಡ ಮಾತಾಡ್ತಾ ಇದ್ದು, ರಾವಣನ ಶೂರತೆ, ಅರ್ಜುನನ ಧೈರ್ಯ, ಸೀತೆಯ ಸೌಂದರ್ಯ ಎಲ್ಲವೂ ಕೂಡ ಈ ಕಲ್ಲಿನಲ್ಲಿ ಕೆತ್ತಲ್ಪಟ್ಟಿದ್ದವು. ಪ್ರತಿ ಕಲ್ಲು, ಪ್ರತಿ ಮಂಟಪ ತುಂಬ ಶ್ರದ್ಧೆಯಿಂದ ಪ್ರತಿಬಿಂಬಿಸ್ತಾ ಇತ್ತು ಅಂತ ಹೇಳಲಾಗುತ್ತೆ. ಇತಿಹಾಸ ಯಾವಾಗಲೂ ಮೌನ ಆಗಿರಲ್ಲ ಅಲ್ವಾ? Halebidu ದೇವಸ್ಥಾನದ ಮೇಲೆ ದೆಹಲಿ ಸುಲ್ತಾನರು ದಾಳಿನ ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ತುಂಬ ಮೂರ್ತಿಗಳು ಹಾನಿಯಾಗ್ತವೆ. ಆದರೆ ಮಲ್ಲಿಕಾರ್ಜುನ ಸ್ವಾಮಿಯ ಆತ್ಮ ಮಾತ್ರ ಯಾವುದೇ ಹಾನಿಯಾಗಲ್ಲ. ಆ ದೇವಸ್ಥಾನ ಇಂದಿಗೂ ಹಾಗೆ ಉಳ್ಕೊಳ್ಳುತ್ತೆ. ಇಲ್ಲಿ ಶಾಶ್ವತವಾಗಿ ಮಲ್ಲಿಕಾರ್ಜುನ ಸ್ವಾಮಿ ನೆಲೆಸಿ ನಮಗೆಲ್ಲ ಆಶೀರ್ವಾದನ ಮಾಡ್ತಾ ಇದ್ದಾರೆ. ಹಿಂದೂ ಹಳೇಬೀಡಿಗೆ ಹೋಗುವವರು ಈ ದೇವಾಲಯನ ನೋಡಿದಾಗ ಅವರು ಕೇವಲ ಶಿಲ್ಪವನ್ನು ನೋಡೋದಿಲ್ಲ, ಅವರು ಹೊಯ್ಸಳರ ಕಲೆ, ಶ್ರದ್ಧೆ, ಭಕ್ತಿಯ ಆತ್ಮವನ್ನು ನೋಡಿ ಅನುಭವಿಸ್ತಾರೆ. ಇದರಿಂದ ನಮಗೇನು ಅರ್ಥ ಆಗುತ್ತೆ ಅಂದರೆ, ಭಕ್ತಿಯಿಂದ ಮಾಡಿದ ಯಾವ ಕೆಲಸವೂ ಕೂಡ ಹಾಳಾಗಲ್ಲ, ಅದು ಶಾಶ್ವತವಾಗಿರುತ್ತೆ ಅಂತ. ಹಳೇಬೀಡು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಕಲ್ಲಿನೊಳಗೆ ಕಾವ್ಯವನ್ನು ಕೆತ್ತಿದ ಕಲಾವಿದರ ಕೃತಿ, ಭಕ್ತಿಯ ಮೌನದ ಪ್ರತಿಧ್ವನಿ ಮತ್ತು ನಮ್ಮ ಸಂಸ್ಕೃತಿಯ ಅಮರ ಚಿಹ್ನೆ. ಹಳೆಬೀಡಿನಲ್ಲಿ ಕಲ್ಲುಗಳು ಕೂಡ ಮಾತನಾಡುತ್ತವೆ ಅಂತ ಹಿಂದೆ ಹೇಳ್ತಾ ಇದ್ರು. ಇಲ್ಲಿ ಒಂದು ಮಠ ಇದ್ದು, ಈ ಮಠ ಅಲ್ಲಿ ಬರುವ ಭಕ್ತಾದಿಗಳ, ಯಾತ್ರಾರ್ಥಿಗಳ ಧಾರ್ಮಿಕ ಚಿಕಿತ್ಸೆ, ಜ್ಞಾನ ಪ್ರಸಾರ, ಸಾಂಸ್ಕೃತಿಕ ಪ್ರಚಾರಗಳಿಗೆ ಒಂದು ಕೇಂದ್ರ ಬಿಂದು ಆಗಿದೆ ಅಂತ ಹೇಳ್ಬೋದು. ಇಲ್ಲಿ ಬರುವಂಥ ಭಕ್ತಾದಿಗಳು ಮಠದ ಜೊತೆಗೆ ದೇವಾಲಯದ ಶಿಲ್ಪಕಲೆ ಮತ್ತು ಬೆಟ್ಟದ ನೋಟ, ಅಲ್ಲಿರುವ ಶಾಂತ ವಾತಾವರಣನ ಕೂಡ ಅನುಭವಿಸ್ಬೋದು. ನೋಡಿದ್ರಲ್ಲ Pushpagiri Betta ಮತ್ತು ಮಠ ಎಷ್ಟು ಅದ್ಭುತವಾಗಿದೆ. ನೀವು ಹಾಸನ ಜಿಲ್ಲೆ ಅಥವಾ ಧರ್ಮಸ್ಥಳ, ಸಕಲೇಶಪುರ ಕಡೆಗೆ ನೀವೇನಾದ್ರು ಟ್ರಿಪ್ ಪ್ಲ್ಯಾನ್ ಮಾಡಿದ್ರೆ ಮಿಸ್ ಮಾಡದೆ ಈ Pushpagiri Betta ಅಥವಾ ಮಠ ಅಂತಲೂ ಕೂಡ ಹೇಳ್ಬೋದು. ಇಲ್ಲಿ ಭೇಟಿ ನೀಡಿ, ಮನಸ್ಸಿಗೆ ತುಂಬ ಶಾಂತಿ ಸಿಗುತ್ತೆ. ಬಟ್ ಮಳೆಗಾಲದಲ್ಲಿ ತುಂಬ ನೋಡ್ಲಿಕ್ಕೆ ಚೆನ್ನಾಗಿರುತ್ತೆ ಅಲ್ಲಿ ಸೌಂದರ್ಯ. ಬಟ್ ಆದರೆ ನೀವು ನಡೆದಾಡಬೇಕಾದ್ರೆ ತುಂಬ ಹುಷಾರಾಗಿರಬೇಕು. ಇತಿಹಾಸ ತಿಳ್ಕೊಳ್ಬೇಕು ಅಂತ ತುಂಬ ಇಷ್ಟ ಇರೋರು ಇಂಥ ಪ್ಲೇಸ್ಗಳಿಗೆ ಬಂದರೆ ಖಂಡಿತವಾಗ್ಲೂ ಯೂಸ್ಫುಲ್ ಆಗುತ್ತೆ. ಹಳೇಬೀಡು ಆಗ್ಬೋದು, ಬೇಲೂರು ಆಗ್ಬೋದು, ಈ Mallikarjuna Swamy Temple ಆಗ್ಬೋದು. ಎಂಥ ಒಂದು ಇತಿಹಾಸನ ನಮಗೆ ತಿಳಿಸುತ್ತೆ ಅಂದರೆ, ಅಲ್ಲಿರುವಂಥ ಒಂದೊಂದು ಕೆತ್ತನೆ ಕೂಡ ಅದ್ಭುತವಾಗಿದೆ. ಅಲ್ಲಿರುವಂಥ ಒಂದೊಂದು ಕಂಬಗಳು ಕೂಡ ಒಂದೊಂದು ಕೆತ್ತನೆಯ ಇತಿಹಾಸವನ್ನು ನಮಗೆ ಹೇಳುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಮಲ್ಲಿಕಾರ್ಜುನ ದರ್ಶನ ಮಾಡೋದು ನಿಮಗೆ ಏನು ಅನ್ನಿಸ್ತು? ವಿಡಿಯೋ ಇಷ್ಟ ಲೈಕ್ ಮಾಡಿ, Subscribe ಮಾಡಿಲ್ಲ ಅಂದರೆ ಚಾನಲ್ನ Subscribe ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.